ಇಂಡೋನೇಷ್ಯಾದ ಬಾಲಿ ಅಗ್ಗದ ವಿದೇಶ ಪ್ರವಾಸ. ನೀವೇನಾದ್ರೂ ಕಡಿಮೆ ಹಣದಲ್ಲಿ ವಿದೇಶಕ್ಕೆ ಹೋಗಬೇಕು ಅಂತ ಪ್ಲಾನ್ ಮಾಡಿದ್ರೆ ಬಾಲಿಗೆ ತೆರಳಲು ತಯಾರಾಗಿ. ಯಾಕಂದ್ರೆ IRCTCಯ ಪ್ಯಾಕೇಜ್ನಲ್ಲಿ ನೀವು ಕಡಿಮೆ ವೆಚ್ಚದಲ್ಲಿ ಟ್ರಿಪ್ ಪ್ಲಾನ್ ಮಾಡಬಹುದು. ಹಾಗಾದ್ರೆ ಬನ್ನಿ, ಬಾಲಿ ಹೋಗೋಕೆ ಟಿಕೆಟ್ ದರ ಎಷ್ಟಿರುತ್ತೆ, ಈ ನಾಡಿನ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಇಂಡೋನೇಷ್ಯಾದ ಬಾಲಿ ಅಗ್ಗದ ವಿದೇಶ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಈ ಸ್ಥಳವು ನೈಸರ್ಗಿಕ ಅದ್ಭುತಗಳು ಮತ್ತು ಪ್ರಪಂಚದಾದ್ಯಂತ ಪ್ರವಾಸಿಗರನ್ನ ಆಕರ್ಷಿಸುವ ಸಾಂಸ್ಕೃತಿಕ ಸಂಪತ್ತಿನಿಂದ ಕೂಡಿದೆ. ವಿಲಕ್ಷಣ ಹಳ್ಳಿ, ಪ್ರಕೃತಿ, ಆಧ್ಯಾತ್ಮಿಕತೆ ಮತ್ತು ಸಂಸ್ಕೃತಿಯಿಂದ ಶ್ರೀಮಂತವಾಗಿದೆ. ಇಂತಹ ಬಾಲಿ ಪ್ರವಾಸಕ್ಕೆ IRCTC ಪ್ರವಾಸದ ಪ್ಯಾಕೇಜ್ ತಂದಿದೆ. 6 ದಿನಗಳ ಪ್ರವಾಸದ ಪ್ಯಾಕೇಜ್. ಈ ಪ್ಯಾಕೇಜ್ 6 ದಿನಗಳ ಪ್ರವಾಸವಾಗಿದ್ದು, ಪ್ರಯಾಣಿಕರಿಗೆ ಬಾಲಿಯ ಶ್ರೀಮಂತ ಸಂಸ್ಕೃತಿ ಮತ್ತು ಸುಂದರ ಸ್ಥಳಗಳನ್ನು ಪರಿಚಯಿಸಲಾಗುತ್ತದೆ. ಈ ಸಂಯೋಜಿತ ಪ್ರವಾಸ package Ubud village Tanah Lot temple tour, cruise ಮತ್ತು ದೃಶ್ಯ ವೀಕ್ಷಣೆಯ ಪ್ರವಾಸವನ್ನ ಒಳಗೊಂಡಿದೆ. ಇದಲ್ಲದೆ ನೀವು ಪಾವತಿಸಿದ ಪ್ಯಾಕೇಜ್ನಲ್ಲಿ ವಿಮಾನ, ದೃಶ್ಯ ವೀಕ್ಷಣೆ, ಆಹಾರ, ವಸತಿ, ಪ್ರಯಾಣ ವಿಮೆ ಮತ್ತು ಮಾರ್ಗದರ್ಶಿಯನ್ನ ಒಳಗೊಂಡಿದೆ. IRCTCಯ ಬಾಲಿ ಪ್ರವಾಸದ ಸಮಯದಲ್ಲಿ ನಿಮಗೆ 3 ವಿಭಿನ್ನ ಹೋಟೆಲ್ಗಳಲ್ಲಿ ವಸತಿ ವ್ಯವಸ್ಥೆಯನ್ನ ಏರ್ಪಡಿಸಲಾಗುತ್ತದೆ. ಇದಲ್ಲದೆ ಕ್ರೂಸ್ನಲ್ಲಿ ಒಂದು ಭೋಜನವನ್ನು ಏರ್ಪಡಿಸಲಾಗುತ್ತದೆ. ಬಾಲಿಯಲ್ಲಿ ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಿಸಲು ಎಸಿ ಡಿಲಕ್ಸ್ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಪ್ರವೇಶ ಪಾಸ್ಗಳಿಗೂ ವ್ಯವಸ್ಥೆ ಮಾಡಲಾಗಿದೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ಬಾಲಿ ವಿಮಾನ ನಿಲ್ದಾಣದಲ್ಲಿ ಮಾರ್ಗದರ್ಶಿಗಳನ್ನ ವ್ಯವಸ್ಥೆ ಮಾಡಲಾಗಿದೆ. IRCTCಯ ಬ್ಲಿಸ್ಫುಲ್ ಬಾಲಿ ಟೂರ್ ಪ್ಯಾಕೇಜ್ಗೆ ಪ್ರತಿ ವ್ಯಕ್ತಿಗೆ 97,000 ರೂಪಾಯಿ ವೆಚ್ಚವಾಗುತ್ತದೆ. ಆದರೆ ಡಬಲ್ ಮತ್ತು ಟ್ರಿಪಲ್ ಆಕ್ಯುಪೆನ್ಸಿಗೆ 91,000 ರೂಪಾಯಿ ಶುಲ್ಕವನ್ನ ಇರಿಸಲಾಗಿದೆ. 5ರಿಂದ 11 ವರ್ಷದ ಮಕ್ಕಳಿಗೆ 82,000 ರೂಪಾಯಿ, 2ರಿಂದ 11 ವರ್ಷದ ಮಕ್ಕಳಿಗೆ 78,000 ರೂಪಾಯಿ ದರ ನಿಗದಿಪಡಿಸಲಾಗಿದೆ. ಬಾಲಿಯಲ್ಲಿನ ವಿಶೇಷ ಸ್ಥಳಗಳು. ಇಂಡೋನೇಷ್ಯಾದ ಬಾಲಿ ದ್ವೀಪವು ತನ್ನದೇ ಆದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ವರ್ಣರಂಜಿತ ನೃತ್ಯ ಪ್ರದರ್ಶನಗಳನ್ನು ಹೊಂದಿದೆ. ಐಕಾನಿಕ್ ತನಹ್ ಲಾಟ್ ಮತ್ತು ಉಲುವಾಟು ಇಲ್ಲಿನ ಸಾಂಪ್ರದಾಯಿಕ ಸಮಾರಂಭಗಳಿಗೆ ಪ್ರಮುಖ ಆಕರ್ಷಣೆ. ಈ ದೇವಾಲಯಗಳು ದ್ವೀಪದ ಆತ್ಮವನ್ನ ರೂಪಿಸಿವೆ. ಬಾಲಿಯ ಸೊಂಪಾದ ಭೂದೃಶ್ಯಗಳು ಸುಂದರವಾದ ಭತ್ತದ ತಾರಸಿಗಳನ್ನ ಹೊಂದಿವೆ. ಇಲ್ಲಿ ನೀವು ಸುಂದರವಾದ ಫೋಟೋಶೂಟ್ಗಳನ್ನ ಮಾಡಿಸಿಕೊಳ್ಳಬಹುದು. ಈ ತಾಣ ನಿಜಕ್ಕೂ ಶ್ರೀಮಂತ ಪ್ರಾಕೃತಿಕ ಸೌಂದರ್ಯಕ್ಕೆ ಸುಂದರ ಉದಾಹರಣೆಯಾಗಿದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.